ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಮ ಮುಂದೆ ಬಂದು. ನಿಮಗೂ ಬೇಜಾರಾಗಿದೆ ಅಂತ ನಂಗೆ ಗೊತ್ತು, ಆದರೆ ಏನು ಮಾಡೋದು? ನಿಮ್ಗಾಗಲೇ ಹೇಳ್ದಂಗೆ ಹಳೆ ಫೋನಲ್ಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಹೊಸ ಫೋನೇ ತಗೋಬೇಕು ಅಂತ ಹೊಸ ಫೋನು ತಗೊಂಡೆ. ಆದರೆ ಹೊಸ ಫೋನಲ್ಲೂ ಅದೇ ಪ್ರಾಬ್ಲಮ್ಮು. ನನಗಂತೂ ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ನಾನು ಇದಕ್ಕೋಸ್ಕರನೇ ಅಂತಲೇ ಮೊಬೈಲ್ ತಗೊಂಡಿದ್ದು, ಇಲ್ಲಾಂದರೆ ಫೋನೇ ತಗೋತಿರ್ಲಿಲ್ಲ. ಅಷ್ಟೆಲ್ಲ ಮಾಡಿ ಫೋನ್ ತಗೊಂಡ್ರು ಮಾಡೋಕ್ಕಾಗ್ತಿಲ್ವಲ್ಲ ಅಂತ ನನಗೆ ತುಂಬಾ ಬೇಜಾರಾಯಿತು. ಏನು ಮಾಡಬೇಕು, ಯಾರನ್ನು ಕೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಆದಷ್ಟು ಏನೇನು ಮಾಡಬೇಕು ಅಂತ ಎಲ್ಲನೂ ಪ್ರಯತ್ನ ಪಟ್ಟೆ, ಏನೂ ಪ್ರಯೋಜನ ಆಗ್ತಿಲ್ಲ. ಏನೇ ಮಾಡಿದ್ರು ಒಂದು ವೀಡಿಯೋನ ಹತ್ತು ಸಲ ಮಾಡಿದ್ದೀನಿ, ಡಿಲೀಟ್ ಮಾಡಿ ಮಾಡಿ, ಆದರೂ ಯಾಕೋ ಸರಿ ಬರ್ತಾನೆ ಇಲ್ಲ, ಅದು ಆಗ್ತಾನೇ ಇಲ್ಲ. ಒಂದು ನಿಮಿಷ ವೀಡಿಯೋ ಮಾಡೋಕ್ಕೂ ಆಗ್ತಿಲ್ಲ. ಈ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಮಾಡ್ತಾಯಿದ್ದೀನಿ, ಸ್ವಲ್ಪ ಚೇಂಜಸ್ ಮಾಡಿ ಮಾಡ್ತಾಯಿದ್ದೀನಿ. ಸರಿ ಹೋದರೆ ನನ್ನ ಪುಣ್ಯ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಅಪ್ಲೋಡ್ ಆಯಿತು ಅಂತಂದರೆ ನೀವು ಯೂಟ್ಯೂಬಲ್ಲಿ ನೋಡಿದ್ದೀರಾ ಅಂದರೆ ಮೊಬೈಲ್ ಸರಿ ಹೋಯ್ತು, ಆ್ಯಪ್ ಸರಿ ಹೋಯ್ತು, ಇನ್ನು ಮುಂದೆ ವೀಡಿಯೋ ಮಾಡ್ಬೋದು ಅಂತ. ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ನಾನು ಆದಷ್ಟು ನನ್ನ ಕೈ ಮೀರಿ ಪ್ರಯತ್ನ ಪಟ್ಟಿದ್ದೀನಿ ಸರಿ ಮಾಡಬೇಕು ಮತ್ತು ಮಾಡಬೇಕು ಅಂತ. ನನ್ನ ಕೈ ಮೀರಿ ಪ್ರಯತ್ನ ಪಟ್ಟಿದ್ದೀನಿ, ಇನ್ನೂ ಏನು ಮಾಡೋಕ್ಕಾಗುತ್ತೆ? ನನಗಂತೂ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ, ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ನಂಗೂ ಅವತ್ತಿಂದ ಟ್ರೈ ಮಾಡಿ ಮಾಡಿ ಸಾಕಾಗೋಗೈತೆ. ಇದಕ್ಕೋಸ್ಕರನೇ ಅಂತಲೇ ಹೊಸ ಫೋನ್ ತಗೊಂಡೆ, ಇಲ್ಲಾಂದರೆ ತಗೋತಾನೆ ಇರಲಿಲ್ಲ, ಸುಮ್ಮನೆ ಇದ್ಬಿಡ್ತಿದ್ನೇನು. ಇಷ್ಟೆಲ್ಲ ಮಾಡಿ ಮತ್ತೆ ಓಪನ್ ಆಗ್ತಿಲ್ಲ, ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಚಾನಲ್ ನಡ್ಸೋಕ್ಕಾಗ್ತಿಲ್ಲ ಅಂದರೆ ಎಷ್ಟು ನೋವಾಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ನನಗಂತೂ ಎಷ್ಟು ಬೇಜಾರಾಗ್ತಿದೆ ಅಂದರೆ ಅದು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಬೇಜಾರಾಗ್ತಿದೆ. ಈಗಲೂ ಅಷ್ಟೇ ಭಯ ಭಯದಲ್ಲೇ ವೀಡಿಯೋ ಮಾಡ್ತಿದ್ದೀನಿ, ಎಲ್ಲ ಆಫ್ ಆಗಿಬಿಡುತ್ತೋ ಏನಾಗುತ್ತೋ ಅಂತ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ. ಮತ್ತು ನಿಮ್ಮೆಲ್ರಿಗೂ ತುಂಬ ಬೇಜಾರಾಗಿರುತ್ತೆ ಅವತ್ತಿಂದ ವೀಡಿಯೋ ಹಾಕಿಲ್ಲ ಅಂತ. ನಿಮಗೆ ಎಷ್ಟು ಬೇಜಾರಾಗಿದೆಯೋ ನನಗೂ ಅಷ್ಟೇ ತುಂಬಾ ಬೇಜಾರಾಗಿದೆ. ನನಗೂ ಅನಿಸುತ್ತೆ ಎಲ್ಲರೂ ವೀಡಿಯೋ ಮಾಡ್ತಿದ್ದಾರೆ, ನನಗೆ ಮಾತ್ರ ಯಾಕೆ ಹಿಂಗೆ ಆಗ್ತಿದೆ ಅಂತ ತುಂಬ ಅಂದರೆ ತುಂಬಾ ಬೇಜಾರಾಗೋಯ್ತು. ಈ ಥರ ಚಾನಲ್ ಮಾಡೋರು ಎಲ್ಲರೂ ಈ ಥರ ವೀಡಿಯೋಸ್ ಹಾಕ್ತಿದ್ದಾರೆ, ನನಗೆ ಮಾತ್ರ ಯಾಕೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತ ನನಗಂತೂ ತಲೆ ಕೆಟ್ಟೋಗೈತೆ. ಯಾರಿಗೂ ಆಗದೆ ಇರೋ ಪ್ರಾಬ್ಲಮ್ ನನಗೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ತುಂಬಾ ಬೇಜಾರಾಗ್ಬಿಟ್ಟೈತೆ. ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ ನನಗೆ. ಏನೇನು ಮಾಡ್ಬೋದು ಎಲ್ಲನೂ ಎಲ್ಲ ಥರನೂ ಟ್ರೈ ಮಾಡಿದ್ದೀನಿ. ಇದಕ್ಕೋಸ್ಕರನೇ ಹೊಸ ಮೊಬೈಲ್ ತೊಗೊಂಡಿದ್ದೀನಿ, ಆದರೂ ಸರಿ ಹೋಗ್ತಿಲ್ಲ ಅಂದರೆ ಇನ್ನು ಏನು ಮಾಡೋದು? ಕೊನೆ ಪ್ರಯತ್ನ ಎಲ್ಲನೂ ಟ್ರೈ ಮಾಡಿ ಮಾಡ್ತಾಯಿದ್ದೀನಿ. ವಿಡಿಯೋ ಅಪ್ಲೋಡ್ ಆದರೆ ನನ್ನ ಪುಣ್ಯ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ನನ್ನ ಹಣೆ ಬರ ಸರಿ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಬೇಕಷ್ಟೆ. ನನಗೂ ಯಾರ ಹತ್ರ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ನಾನು ಎಲ್ಲ ಸರಿ ಹೋಗ್ಬಿಡುತ್ತೆ, ಹೊಸ ಫೋನ್ ತಗೊಂಡ್ರೆ ಆರಾಮಾಗಿ ಮಾಡ್ಬೋದು ಅಂತ ಅಂದ್ಕೊಂಡೆ. ಫೋನ್ ತಗೊಂಡ್ರು ಅದೇ ಪ್ರಾಬ್ಲಮ್ಮು, ಅದೇ ರೀತಿ ಆಗ್ತೈತೆ. ಇನ್ನೇನು ಮಾಡೋದು, ಇನ್ನೂ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ. ನಾನು ಎರಡು ವರ್ಷದಿಂದನೂ ಹಳೆ ಫೋನಲ್ಲೇ ವೀಡಿಯೋ ಮಾಡ್ಕೊಬಂದೆ, ಅವಾಗ ಏನೂ ತೊಂದರೆ ಆಗಲಿಲ್ಲ. ಈಗ ಸಡನ್ನಾಗಿ ಹಂಗಾಯಿತು, ಫೋನ್ ಏನೋ ಪ್ರಾಬ್ಲಮ್ ಇರಬೇಕು. ಮೊಬೈಲ್ ಅಂಗಡಿಲೆಲ್ಲ ವಿಚಾರಿಸಿದ್ದೀನಿ ಏನಾಯಿತು ಅಂತ. ಅವರೆಲ್ಲ ತುಂಬ ಹಳೆ ಮೊಬೈಲ್ ಆಯಿತು, ಫೀಚರ್ಸ್ ಎಲ್ಲ ತೆಗ್ದ್ಬಿಟ್ಟಾರೆ, ನೀವು ಹೊಸ ಫೋನೇ ತಗೋಬೇಕು ಅಂತಂದರು. ಆಯಿತು ಅಂತ ಧೈರ್ಯ ಮಾಡಿ ಹೊಸ ಫೋನು ತಗೊಂಡೆ, ವೀಡಿಯೋ ಮಾಡಲೇಬೇಕು ಅಂತ. ಆದರೆ ಇದರಲ್ಲೂ ಹಿಂಗೆ ಆಯಿತು. ಆ ರೀತಿ ಆದಾಗ ಎಷ್ಟು ಬೇಜಾರಾಗುತ್ತೆ ಹೇಳಿ. ಎರಡು ವರ್ಷ ಶ್ರಮ, ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಟೈಮ್ ಕೊಟ್ಟಿದ್ದೀನಿ, ಎಷ್ಟು ಎಫರ್ಟ್ ಹಾಕಿದ್ದೀನಿ, ಎಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ ಇದಕ್ಕೋಸ್ಕರ. ಅದು ನನ್ನೊಬ್ಳಿಗೆ ಮಾತ್ರ ಗೊತ್ತು. ಏನಿಲ್ಲ ಅಂದರೂ ನಿಯತ್ತಾಗಿ ಕಷ್ಟಪಟ್ಟರೆ ಆ ದೇವರು ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಎಷ್ಟೇ ಕಷ್ಟಪಟ್ಟರು ಬೆಲೆ ಇಲ್ಲ ಅಂತ ನನಗೆ ಇವಾಗ ಅರ್ಥ ಆಗ್ತಿದೆ. ಏನು ಮಾಡೋದು ಹೇಳಿ?
ನನಗಂತೂ ಏನು ಮಾಡಬೇಕು, ಯಾರ ಹತ್ರ ಹೇಳ್ಕೋಬೇಕು, ಇದು ಇದರಿಂದ ಆಚೆ ಬರೋದು ಹೆಂಗೆ, ಎಲ್ಲ ತಲೆಯೇ ಕೆಟ್ಟೋಗೈತೆ. ಏನು ಮಾಡಬೇಕು ಅಂತಲೂ ತೋಚ್ತಿಲ್ಲ. ಇದು ನೀವೇ ಇಷ್ಟಪಟ್ಟು ನೋಡ್ತಿದ್ರು ಅಷ್ಟೇ ಇಷ್ಟಪಟ್ಟು ಅಷ್ಟೇ ಹಚ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಏನೇ ಆದರೂ ಖುಷಿ ವೀಡಿಯೋ ಮಾಡುವಾಗ ಖುಷಿ ಪಟ್ಕೊಂಡು ಸೀನ್ ಮಾಡಬೇಕಾದ್ರೆ ನಾನು ಹತ್ತಿದ್ದೀನಿ, ಖುಷಿ ಟೈಮಲ್ಲಿ ನಾನು ಖುಷಿ ಪಟ್ಟಿದ್ದೀನಿ, ಅದರೊಳಗೇ ತುಂಬ ಇನ್ವಾಲ್ವ್ ಆಗಿದೆ. ಈಗ ಇದನ್ನು ಬಿಟ್ಟು ಹೆಂಗಿದ್ದೀನಿ ಅಂತ ಅದು ನನ್ನ ಒಬ್ಳಿಗೆ ಮಾತ್ರ ಗೊತ್ತು. ಯಾರಿಗಾದ್ರೂ ಹೇಳ್ಕೊಂಡ್ರೆ ಅಯ್ಯೋ ಇಷ್ಟಕ್ಕೆಲ್ಲ ಯಾಕೆ ಹಿಂಗೆ ಆಡಬೇಕು, ಅದಿಲ್ಲ ಅಂದರೆ ಬಿಟ್ಟಾಕ್ಬಿಟ್ಟು ಏನೋ ಒಂದು ಮಾಡಬೇಕು ಅಂತಂತಾರೆ. ಆದರೆ ಸುಮಾರು ಎರಡು ವರ್ಷದ ಮೇಲೆ ಆಯಿತು, ಹೀರೋಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಇಲ್ಲಿ ತನಕನೂ ಏನನ್ನೂ ಎಕ್ಸ್ಪೆಕ್ಟ್ ಮಾಡಿದೆ. ತುಂಬ ತಾಳ್ಮೆಯಿಂದ ಎರಡು ವರ್ಷ ಕಾದಿದ್ದೀನಿ. ಎಲ್ಲ ಒಂದಿನ ಏನಾದರೂ ಹಾಗೇ ಆಗುತ್ತೆ ಅಂತ ಪ್ರತಿದಿನ ಪ್ರತಿ ಕ್ಷಣ ನಂಬಿಕೆ ಇಟ್ಟು ಎಷ್ಟೇ ವ್ಯೂಸ್ ಬಂದರೂ ನಾಳೆ ಸರಿ ಹೋಗುತ್ತೆ, ನೆಕ್ಸ್ಟ್ ವೀಡಿಯೋ ಸರಿ ಹೋಗುತ್ತೆ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾನೆ ಬಂದೆ. ಆದರೆ ಕೊನೆಗೆ ಹಿಂಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾರಿಗೂ ಪ್ರಾಬ್ಲಮ್ ಇಲ್ಲ ಈ ರೀತಿ ಕಾರ್ಟೂನ್ ಸ್ಟೋರೀಸ್ ಮಾಡೋರೆಲ್ಲ ಆ್ಯಪ್ ಯೂಸ್ ಮಾಡಿ ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ. ಆದರೆ ನನಗೆ ಮಾತ್ರ ಯಾಕೆ ಹಿಂಗಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ನನಗಂತೂ ಸಾಕು ಸಾಕಾಗೋಗಿದೆ. ಎಲ್ಲ ಪ್ರಯತ್ನನೂ ಮಾಡಾಯಿತು, ಕೊನೆಗೆ ಏನೂ ಮಾಡೋಕ್ಕಾಗಲ್ಲ. ನನಗಿಷ್ಟೇ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ್ದಾಗಿ ಏನಾದರೂ ಚಾನಲ್ ಓಪನ್ ಮಾಡೋಣ ಅಂದರೆ ಏನೂ ಇಲ್ಲದೆ ಝೀರೋಯಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಸಾವಿರ ಸಬ್ಸ್ಕ್ರೈಬರ್ ಆಗೋಕ್ಕೆ ಎರಡು ವರ್ಷ ತಗೊಂಡಿದ್ದೀನಿ. ಮತ್ತೆ ಫಸ್ಟಿಂದ ಮಾಡಬೇಕು ಅಂದರೆ ಹೆಂಗಾಗುತ್ತೆ? ಎರಡು ವರ್ಷದಲ್ಲಿ ಸ್ಟ್ರಗಲ್ ಎಷ್ಟಿದೆ ಅಂತ ಅದು ನನಗೆ ಮಾತ್ರ ಗೊತ್ತು. ಅಷ್ಟೆಲ್ಲ ಗೊತ್ತಿದ್ರು ಮತ್ತೆ ಅದನ್ನ ಹೆಂಗೆ ಮಾಡೋಕ್ಕಾಗುತ್ತೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ವಿಡಿಯೋ ಅಪ್ಲೋಡ್ ಆಗಿದೆ ಅಂದರೆ ಸರಿ ಹೋಗಿದೆ ಅಂತ ಅರ್ಥ, ಅದು ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಆಗ್ತೀನಷ್ಟೇ. ಎಷ್ಟು ಅಂತ ಟ್ರೈ ಮಾಡೋಕ್ಕಾಗುತ್ತೆ? ಅದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ ಅಲ್ವಾ? ಅನ್ಸ್ಬೋದು ಏನಾದರೂ ಸ್ಟೋರಿ ಮಾಡಿ ಹಾಕೋಣ, ಇದೇನು ಮಾಡೋದೇನು ದೊಡ್ಡ ವಿಷಯನ ಅಂತ ನೀವು ಅನ್ಬೋದು. ಆದರೆ ಎಷ್ಟು ಕಷ್ಟ ಇದೆ ಅಂತ ಅದನ್ನು ಮಾಡೋರು ಗೊತ್ತು. ಏಳು ನಿಮಿಷ ಎಂಟು ನಿಮಿಷ ವೀಡಿಯೋ ಮಾಡಿರ್ತೀವಿ, ಆದರೆ ಅಷ್ಟು ಮಾಡೋಕ್ಕೆ ಒನ್ ಅವರ್ ಆದರೂ ಟೈಮ್ ಬೇಕೇ ಬೇಕು. ಇನ್ನೂ ಚೆನ್ನಾಗಿ ಎಡಿಟ್ ಎಲ್ಲ ಮಾಡಿ ಹಾಕ್ಬೇಕಂದ್ರೆ ಇನ್ನೂ ತುಂಬಾ ಟೈಮ್ ಆಗುತ್ತೆ. ನನಗೂ ತುಂಬ ಪೇಷನ್ಸ್ ಬೇಕಾಗುತ್ತೆ. ನಾನು ಇಲ್ಲಿವರೆಗೂ ಕಷ್ಟಪಟ್ಟರೆ, ನಿಯತ್ತ ಕಷ್ಟಪಟ್ಟರೆ ಒಳ್ಳೇದಾಗೇ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಇಲ್ಲಿವರೆಗೂ ಬಂದೆ. ಆದರೆ ಇನ್ನು ಮುಂದೆ ಆಗ್ತಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇಲ್ಲಿವರೆಗೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ವೀಡಿಯೋಸ್ಗೆಲ್ಲ ಒಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ, ಯಾರೂ ತಪ್ಪಾಗಿ ಕಮೆಂಟ್ ಮಾಡಿಲ್ಲ, ಯಾರೂ ನನಗೆ ಬೇಜಾರಾಗೋ ಥರ ಕಮೆಂಟ್ ಮಾಡಿಲ್ಲ. ಏನೇ ಸ್ಟೋರಿ ಹಾಕಿದ್ರು ಪ್ರೀತಿಯಿಂದ ನೋಡಿದ್ದೀರಾ, ಸ್ವೀಕರಿಸಿದ್ದೀರಾ. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಯಾರು ಏನು ಅಂತ ಗೊತ್ತಿಲ್ಲದೆ, ನನ್ನ ಮುಖನೂ ಗೊತ್ತಿಲ್ಲದೆ ಬರೀ ನನ್ನ ವೀಡಿಯೋಸ್ ಮುಖಾಂತರ ಕನೆಕ್ಟ್ ಆಗಿ ನನಗೆ ತುಂಬ ಪ್ರೀತಿಯಿಂದ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ತುಂಬ ತುಂಬಾ thanks. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡೋಣ, ಈ ವಿಡಿಯೋ ಏನಾದರೂ ಅಪ್ಲೋಡ್ ಆದರೆ ನನ್ನ ಅದೃಷ್ಟ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇಲ್ಲ ಅಂದರೆ ಇದೇ ಕೊನೆ ವಿಡಿಯೋ, ಓಕೆನಾ? ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿರಿ. ನಾಳೆ ಸುಮಾರು ಒಂದು ಇಪ್ಪತ್ತು ದಿನನೇ ಆಯಿತು ನಾನು ಸರಿಯಾಗಿ ವೀಡಿಯೋ ಮಾಡಿ. ಈ ಇಪ್ಪತ್ತು ದಿನ ನಾನು ಹೆಂಗೆ ಕಳೆದಿದ್ದೀನಿ, ಎಷ್ಟು ಹಿಂಸೆಯಿಂದ ಎಷ್ಟು ಕಷ್ಟದಿಂದ, ಅದನ್ನು ಹೇಳೋಕ್ಕೂ ಆಗಲ್ಲ, ಅಷ್ಟು ಬೇಜಾರಾಗಿದೆ. ಸರಿ ಆಯಿತು, ಈ ವಿಡಿಯೋಸ್ ಅಪ್ಲೋಡ್ ಆಯಿತು ಅಂದರೆ ನನ್ನ ಅದೃಷ್ಟ, ಸರಿ ಹೋಗಿದೆ ಅಂತ ಅರ್ಥ. ಸರಿ ಹೋಯ್ತು ಅಂದರೆ ಮತ್ತೆ ಮೊದಲಿನ ಥರನೇ ಸ್ಟೋರೀಸ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇಲ್ಲಿವರೆಗೂ ನನ್ನ ಮಾತೆಲ್ಲ ಕೇಳಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ತುಂಬ thanks. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.